ಕಾರ್ಯ ಭರದಿಂದ ಸಾಗ್ತಾ ಇದೆ ಸರ್.
ನೋಡಿ, TV9 ಅಭಿಯಾನ ಮಾಡಿದ್ರಿ, ಭಾಳ ಸಂತೋಷ. ಸರ್ಕಾರಕ್ಕೆ ಎಚ್ಚರಿಕೆ ವಹಿಸೋಕೆ ಹೇಳಿದಿರಿ, ನಾನು ಬೇಜಾರು ಮಾಡ್ಕೊಳ್ಳೋದಿಲ್ಲ. ನಾನೇ ಎಲ್ಲರಿಗೂ ಆಹ್ವಾನ ಮಾಡಿದ್ದೆ, ಎಲ್ಲೆಲ್ಲಿ ಸಾರ್ವಜನಿಕರು ಗುಂಡಿ ಇದೆ ನೀವೆಲ್ಲ ಅಪ್ಲೋಡ್ ಮಾಡಿ, ನೀವು ಆಪಲ್ಲಿ
ಹಾಂ ಸರ್.
ಹೇಳಿ, ಕೊಡಿ ಕೊಡಿ ಕೊಡಿ.
ಸರ್, BJP ಅವರು ಮುಚ್ತಾ ಇದ್ದಾರೆ ಸರ್.
BJP ಮುಚ್ಚ ಇಲ್ಲ, ಅವರೇ ಅವ್ರ ಕಾಲದಲ್ಲಿ ಆಗಿದ್ದಂಥ ಗುಂಡಿಗಳನ್ನ ನಾವು ಮುಚ್ಚುವಂಥ ಕೆಲಸ ಮಾಡ್ತಾಯಿದ್ದೀವಿ. ಅವರೇನು ಮಾಡಿಲ್ಲ, ಕಾಲದಿಂದ ₹1 ದುಡ್ಡು ಕೊಡಿಸಿಲ್ಲ. ಅವ್ರೇನಾದ್ರು ಒಂದು ದುಡ್ಡು ಕೊಡಿಸಿದಾರಾ? ಅವ್ರ ಗೌರ್ಮೆಂಟಲ್ಲಿ BJP ಡೆಲ್ಲಿಯವ್ರು ಏನಾರು ಒಂದಷ್ಟು ದುಡ್ಡು ಕೊಟ್ಟಿದ್ದಾರಾ ಬೆಂಗಳೂರು ಸಿಟಿಗೆ? ಏನಾರು ಏನು ಮಾಡಿಲ್ಲ. ನಾನೇನೆ ಎಲ್ಲರಿಗೂ ಸಾರ್ವಜನಿಕರಿಗೆ ಎಲ್ಲರಿಗೂ ಕೂಡ ಒಂದು ಆ್ಯಪ್ ಮಾಡಿ ನೀವು ಎಲ್ಲೆಲ್ಲಿ ಗುಂಡಿ ಇದೆ ನೀವು ತಿಳಿಸಿ ನಮಗೆ ಅಂತ ಹೇಳಿದ್ದೀವಿ. ಯಾಕೆಂದರೆ ನಮ್ಮ ಅಧಿಕಾರಿಗಳು ಮುಚ್ಚೇ ಇರ್ಬೋದು, ನೀವು ಜಾಗೃತರಾಗಿ ನೀವು ನಮ್ಗೆ ಸಹಾಯ ಮಾಡಿ ಅಂತ ನಾನು ತಿಳಿಸಿದ್ದೀನಿ. ಸಾವಿರಾರು ಜನ ಆ್ಯಪ್ ಲೋಡ್ ಮಾಡಿ ಜಾಗ ಐಡೆಂಟಿಫೈ ಮಾಡಿ ಫೋಟೋಗಳು ಕೂಡ ಕಳಿಸ್ಕೊಟ್ಟಿದ್ದಾರೆ. ಆ ಪ್ರಕಾರ ಸೀನಿಯಾರಿಟಿ ಪ್ರಕಾರ ನಮ್ಗೆ ಎಲ್ಲೆಲ್ಲಿ ಇನ್ಫಾರ್ಮೇಷನ್ ಬಂದಿದೆ ಅದನ್ನು ನೋಡಿ ಹೋಗ್ತಾ ಇದೀವಿ. ಅದಲ್ಲದೆ ಪೊಲೀಸ್ ಅಧಿಕಾರಿಗಳಿಗೂ ಹೇಳಿದ್ವಿ ನಾವು, ನಮ್ಮ ಟ್ರಾಫಿಕ್ ಪೊಲೀಸ್ ಅವ್ರಿಗೆ, ನೀವು ಕೊಡ್ರಯ್ಯ, ನೀವು ನೋಡ್ಬಿಟ್ಟು ನಿಮ್ಮ ನಿಮ್ಮ ಏರಿಯಾಲೆಲ್ಲ ಟ್ರಾಫಿಕ್ ಪೊಲೀಸ್ ಅವರು ಎಲ್ಲಿ ಜಾಸ್ತಿ ಗುಂಡಿದೆ, ವೆಹಿಕಲ್ ಜಾಸ್ತಿ ಆಗಿದೆ ಅಂತ ಅವ್ರಿಗೂ ಕೊಟ್ಟಿದ್ದೀವಿ. ಅದಲ್ಲದೆ ನಮ್ಮ ಅಧಿಕಾರಿಗಳಿಗೂ ಹೇಳಿದ್ದೀವಿ. ಸೊ ಎಲ್ಲ ಮಾಡ್ಕೊಂಡು ಬರ್ತಾ ಇದೀವಿ. ನಾವು ಮುಚ್ಚುವಂಥ ಕೆಲಸ ನಾವು ಮಾಡ್ತೀವಿ.
ಗುಂಡಿ ಮುಚ್ಚಕ್ಕಾಗ್ತಿಲ್ಲ, ಟನಲ್ ಮಾಡಕ್ ಹೊರಟಿದ್ದಾರೆ ಅಂತ ಆರೋಪವಾಗ್ತಿದೆ.
ಸರ್, ಈಗ
ಅದೇ ಬೇರೆ, ಟನಲ್ ಕೆಲಸನೇ ಬೇರೆ, ಇದೇ ಬೇರೆ. ನಿನ್ನ ಕಾಲದಲ್ಲಿ ಒಂದು ಸಣ್ಣ ಫೌಂಡೇಶನ್ ಯಾವುದೋ ಒಂದು ಸಣ್ಣ ಕೆಲಸ, ಒಂದು ಪಿಲ್ಲರ್ ಹಾಕೋಕ್ಕಾಗಲಿಲ್ಲ ನಿಮ್ಮ ಕೈಲಿ, ಒಂದು ಫ್ಲೈಓವರ್ ಮಾಡೋಕ್ಕಾಗಲಿಲ್ಲ. ನಿಮ್ಮ ಕೈಲಿ ಏನು ಮಾಡೋಕ್ಕಾಯ್ತು ಹೇಳಿ? ನಿಮ್ಮ ಕೈಲಿ ಏನು ಮಾಡೋಕ್ಕಾಗದೆ ಅದು ನಮ್ಮ ಕೈಲಿ ಕೊಟ್ಟಿದ್ದಾರೆ, ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ.
ಸರ್, ನಿಮ್ಮ ನೇತೃತ್ವದಲ್ಲಿ ಈಗ ಗುಂಡಿ ಮುಚ್ತಾ ಇದೆ, ಈಗ ಇನ್ನು ಎಷ್ಟು ಬಾಕಿ ಇದೆ ಸರ್?
ನಾನು ಗುಂಡಿ ಒಂದೇ ಅಲ್ಲ ರೀ, ಇನ್ನೂ ಬೇಕಾದಷ್ಟು ಇದೆ. ಅದು ಕಂಟಿನ್ಯೂಸ್ ಪ್ರೊಸೆಸ್. ಮಳೆ ಬರ್ತಾ ಇರ್ತದೆ, ಗುಂಡಿ ಆಗ್ತಾ ಇರ್ತದೆ, ವೆಹಿಕಲ್ ಒಂದು ಸ್ಪೀಡಾಗಿ ಓಡಿಸಿದ ತಕ್ಷಣ ಒಂದು ಗುಂಡಿ ಈಚೆ ಬಂದ್ಬಿಡ್ತದೆ. ಈಗ ನೀವು ನೋಡಿ, ಇಲ್ಲಿ ವಿಧಾನಸೌಧ ಎದುರುಗಡೆನೇ ಈಗ ಗುಂಡಿ ಬಂದ್ಬಿಟ್ಟಿದೆ. ಮೊನ್ನೆ ನಾನು ಡೆಲ್ಲಿಗೆ ಹೋಗಿದ್ದೆ, ಪ್ರೈಮ್ ಮಿನಿಸ್ಟರ್ ಮನೆ ಮುಂದೆನೂ ಗುಂಡಿ ಇತ್ತು, ಮೂಲೆಯಲ್ಲಿ ಚಾಣಕ್ಯ ಕರ್ನಾಟಕ ಭವನ ಎದುರುಗಡೆನೂ ಗುಂಡಿ ಇತ್ತು. ಏನು ಮಾಡೋಕ್ಕಾಗಲ್ಲ, ನಾವು ಮುಚ್ಚಬೇಕು, ಸಾರ್ವಜನಿಕರು ಸಹಕಾರ ಕೊಡಬೇಕು.
ಸರ್, ನೀವು
ಕಸ ಹಾಕೋದು, ರೋಡ್ಗಳಲ್ಲಿ ಹಾಕಿ ಬಿಸಾಕ್ಬಿಟ್ಟು ಹೊರಟೋಗೋದು ಇವೆಲ್ಲ ಮಾಡ್ತಾರಲ್ಲ, ಸಾರ್ವಜನಿಕರು ಸಹಕಾರ ಕೊಡಬೇಕು. ವೆಹಿಕಲ್ಗಳು ವಿಪರೀತ ದೊಡ್ಡ ದೊಡ್ಡ ವೆಹಿಕಲ್ಗಳಾಗಿ ಒಂದು ಇದಾದ ತಕ್ಷಣ ನಮ್ಮ ಕಾಂಕ್ರೀಟ್ ರೋಡು ಕಂಪ್ಲೀಟ್ ಆಗಂಟ, ಕಂಪ್ಲೀಟ್ ಮೇಜರ್ ರೋಡ್ಸಲ್ಲಿ ಮುಗಿಯೋ ಗಂಟ ಇದು ಇರ್ತದೆ.
ನೀವಲ್ಲ ಮೇಡಮ್, ಕರೆಕ್ಟಾಗಿದೆ.
ಆದರೂ ನಮ್ಮ ಜವಾಬ್ದಾರಿ ಇದನ್ನು ನಾವು ಕೆಲಸ ಮಾಡ್ತೀವಿ. ಅವ್ರನ್ನ ಮಾರ್ಕ್ ಮಾಡೋಕ್ಕೆ ವಿರೋಧ ಪಾರ್ಟಿಯವರು ಬದುಕಿದೀವಿ ಅಂತ ತೋರಿಸ್ಬೇಕಲ್ಲ,
ಸರ್, ನಿಮ್ಮ ಪ್ರಧಾನಿ ಅವ್ರ ಬಗ್ಗೆ ಪ್ರಧಾನಿ ಮನೆ ಮುಂದೆ ಗುಂಡಿ ಇದೆ ಅನ್ನೋ ಹೇಳಿಕೆನೆ ಅವರು ಜಾಸ್ತಿ ಬಳಸ್ಕೊತಾ ಇದ್ದಾರೆ, ನಿಮ್ಮನ್ನ ಟೀಕೆ ಮಾಡ್ತಾ ಇದ್ದಾರೆ
ಉಪಯೋಗಿಸ್ಕೊಳ್ಳಿ, ಮಾಡಲಿ, ಟೀಕೆ ಮಾಡಲಿ. ಅವ್ರು ಟೀಕೆ ಮಾಡಿ, ಟೀಕೆ ಮಾಡೋದು ತಿತ್ಕೊಳ್ಳೋಣ. ಅವ್ರೇನು ಟೀಕೆ ಮಾಡೋಣ, ಏನು ಬೇಜಾರು ಮಾಡ್ಕೊಳ್ಳೋದ? ಅವ್ರು ಟೀಕೆ ಮಾಡ್ತಾರೆ ಅಂತ ನಾವೇನು ಬೇಜಾರು ಮಾಡ್ಕೊಳ್ಳೋದಿಲ್ಲ. Do our job.
Sir.
Sir, Dharmasthala case ವಿಚಾರವಾಗಿ ಸರ್, PIL ನ ವರ್ಜ ಮಾಡ್ತಾರೆ ಸರ್ ಸುಪ್ರೀಂ ಕೋರ್ಟ್, ಆದ್ರೆ ರಾಜ್ಯ ಸರ್ಕಾರ ಗಮನಕ್ಕೆ ಇರ್ಲಿಲ್ವಾ?
ನೋಡಿ, BLO ಅವರೆಲ್ಲ ದೊಡ್ಡ ಶ್ರಮ ಮಾಡಿ.